ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನ್ಮದಿನಾಚರಣೆಯ ಅನ್ನು CM ಹಾಲ್ನಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಮತ್ತು ಸಾವಿತ್ರಿಬಾ ಫುಲೆರವರ ಜಯಂತಿಯನ್ನು ಕೂಡ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ದಿನದರ್ಶಿನಿ ಕೂಡ ಇವತ್ತು 20-26ನೇ ಸಾಲಿನ ದಿನದರ್ಶಿನಿಯನ್ನು ಕೂಡ ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ. ಹಾಗೆಯೇ ಸಮನ್ವಯ ಸಂಗಾತಿ ಎನ್ನುವ ಪತ್ರಿಕೆಯನ್ನು ಕೂಡ ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರ ವಿಶೇಷ ಅಂಕದೊಳಗೆ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಇವಾಗ ನಡೀತಾ ಇದೆ. ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ನೀಡ್ತಾ ಇದ್ದೀವಿ. ಈ ಪ್ರಶಸ್ತಿಯನ್ನು ನೀಡಬೇಕಾದ್ರೆ ನಾವು ಕೇಂದ್ರ ಸಮಿತಿಯ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಎಲ್ಲರೂ ಕೂಡ ಮೊದಲಿಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನ್ಮದಿನಾಚರಣೆಯ ದಿನದಂದು ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನುವ ಒಂದು ದೃಷ್ಟಿನಲ್ಲಿ ಚರ್ಚೆ ನಡೀತು. ನಡೆದಾಗ ಇಲ್ಲ, ಈ ವರ್ಷದಿಂದ ನಾವು ರಾಜ್ಯ ಪ್ರಶಸ್ತಿಯನ್ನು ನೀಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ವಿ. ಅದರ ಪ್ರಕಾರ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನ್ಮದಿನದಂದು ಇವತ್ತು ಒಂದು ರಾಜ್ಯ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೀವಿ. ಒಂದು ಸ್ಕ್ರೀನಿಂಗ್ ಕಮಿಟಿಯನ್ನು ಕೂಡ ನಾವು ಮಾಡಿದ್ವಿ. ಆ ಸ್ಕ್ರೀನಿಂಗ್ ಕಮಿಟಿನಲ್ಲಿ ಭಾಳಷ್ಟು ಜನರ ಒಂದು ಪಟ್ಟಿ ಇತ್ತು. ಹೋರಾಟಗಾರರ ಪಟ್ಟಿ, ಸಾಹಿತಿಗಳ ಪಟ್ಟಿ, ಕವಿಗಳ ಪಟ್ಟಿ, ಮತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳ ಪಟ್ಟಿನೂ ಕೂಡ ಇತ್ತು. ಇದರಲ್ಲಿ ಯಾರಿಗೆ ನಾವು ರಾಜ್ಯ ಪ್ರಶಸ್ತಿಯನ್ನು ನೀಡಬೇಕು ಅನ್ನುವಂಥ ಒಂದು ಚಿಂತನೆ ಮಾಡಿದಾಗ, ಎಲ್ಲರ ಒಂದು ಬಯೋಡೇಟಾನ ನಾವು ಸ್ಟಡಿ ಮಾಡಿ ಚರ್ಚೆ ಮಾಡಿದಾಗ ನಮಗೆ ಕಣ್ಣಿಗೆ ಬಂದದ್ದು ಡಾಕ್ಟರ್ ಗಂಗಾಧರ್ರವರು. ನಿಕಟವಾಗಿ ಕವಿ ಸಿದ್ಧಲಿಂಗಯ್ಯನವ್ರ ಜೊತೆ ಇದ್ದಂಥವರು, ಅವರ ಶಿಷ್ಯಂದರು ಕೂಡ ಮತ್ತು ಅನುಯಾಯಿ ಕೂಡ. ಪ್ರತಿ ತಿಂಗಳು 11ನೇ ತಾರೀಕಿನಂದು ನಿರಂತರವಾಗಿ ಸಿದ್ಧಲಿಂಗಯ್ಯನವರ ಕಾರ್ಯಕ್ರಮವನ್ನು, ವಿಚಾರ ಸಂಕಿರಣಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಅವ್ರಿಗೆ ಮೊದಲ ಪ್ರಶಸ್ತಿ ಪ್ರದಾನ ಮಾಡುವಂಥದ್ದು ಉತ್ತಮ ಅನ್ನೋ ಅವರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಅದರ ಪ್ರಕಾರ ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯ ರಾಜ್ಯ ಪ್ರಶಸ್ತಿಯನ್ನು ಡಾಕ್ಟರ್ ಗಂಗಾಧರ್ ಅವರಿಗೆ ನಾವು ನೀಡ್ತಾ ಇದ್ದೀವಿ.
ಸರ್, ಅದಕ್ಕೆ ಏನೋ ಕ್ಯಾಶ್ ಕೊಡ್ತಾ ಇದ್ದಾರಲ್ಲ ಸರ್ ಪ್ರಶಸ್ತಿ?
ಈ ಪ್ರಶಸ್ತಿ ಒಂದು ಮೆಡಲ್ನ ಹೊಂದಿದೆ. ಜೊತೆಗೆ ಮೊದಲಿಗೆ 10,000 ರೂಗಳ ಒಂದು ಕ್ಯಾಶ್ ಪ್ರೈಸನ್ನು ಕೂಡ ಕೊಡ್ತಾ ಇದ್ದೀವಿ. ಜೊತೆಗೆ ಒಂದು ಪ್ರಶಸ್ತಿ ಪತ್ರನೂ ಕೂಡ ನೀಡ್ತಾ ಇದ್ದೀವಿ.
ಮೆಡಲ್ ಅಂದರೆ ಯಾವ ಥರ ಮೆಡಲ್ ಸರ್? ಏನೋ ಗೋಲ್ಡ್ ಮೆಡಲ್ ನೀವು ಹೇಳ್ತಾ ಇದ್ದೀರ ಅನ್ನೋ ಮಾತು.
ಇಲ್ಲ, ನಾವು ಗೋಲ್ಡ್ ಮೆಡಲ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ಅಡ್ಜಸ್ಟ್ ಆಗಲಿಲ್ಲ. ಕೊನೆಗೆ ಸಿಲ್ವರ್ ಮೆಡಲ್ ಕೊಡೋಣ ಅಂತಲೂ ಕೂಡ ಯೋಚನೆ ಮಾಡಿದ್ವಿ. ಈಗ ಸದ್ಯಕ್ಕೆ ನಮ್ಮ ಪರಿಸ್ಥಿತಿನಲ್ಲಿ ಬ್ರಾಂಜ್ ಮೆಡಲ್ ಕೊಡೋದು ಸೂಕ್ತ ಅಂತ ಹೇಳಿ ಬ್ರಾಂಜ್ನಿಂದ ಮಾಡಿದಂಥ ಒಂದು ಮೋಲ್ಡೆಡ್ ಮೆಡಲ್ನ ನಾವು ಇವತ್ತು ಅರ್ಪಣೆ ಮಾಡ್ತಾ ಇದ್ದೀವಿ.
ಇದು ಪ್ರತಿ ವರ್ಷ ಇದೇ ಥರ
ಪ್ರತಿ ವರ್ಷವೂ ಕೂಡ ಫೆಬ್ರವರಿ 3ನೇ ತಾರೀಕು ಡಾಕ್ಟರ್ ಸಿದ್ಧಲಿಂಗಯ್ಯ ಕವಿಗಳ ಜನ್ಮ ದಿನಾಚರಣೆಯದಂದು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳುತ್ತೆ. ಹಮ್ಮಿಕೊಂಡು
ಬಡವರ ನಗುವಿನ ಶಕ್ತಿ ನಾಡೋಜ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನ್ಮದಿನಾಚರಣೆ ಮತ್ತು ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡುವಂಥದ್ದು, ಹಾಗೆ ಸಮನ್ವಯ ಸಮಿತಿಯ ಇಪ್ಪು ಕಾರ್ಯಕ್ರಮಗಳ ಒಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದಂಥ, ಈಗ ತಾನೇ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಪ್ರಗತಿಪರ ಚಿಂತಕರು ಹಾಗೂ ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಶ್ರೀಮತಿ ಲಕ್ಷ್ಮಮ್ಮ ಅವರಿದ್ದಾರೆ. ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರ ರಾಜ್ಯ ಪುರಸ್ಕೃತರು ಆದರೆ ಇವತ್ತು ಡಾಕ್ಟರ್ ಎಲ್.ಎನ್. ಮುಕುಂದ ಪ್ರಸ್ತಾಪ ಮಾಡಿದ ರೀತಿಯಲ್ಲಿ ಪ್ರಶಸ್ತಿಗೆ ಅರ್ಥಪೂರ್ಣವಾದಂಥ ಆಯ್ಕೆ ಡಾಕ್ಟರ್ ಬಿ ಗಂಗಾಧರ್ ಅಂತ ಸಲ್ಲಿಸ್ತೇನೆ. ಹಾಗೆಯೇ ಸಾವಿತ್ರಿ ಬಾಪುಲೆ ಅವರ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತ ಉಮಾದೇವಿ ಮೇಡಮ್ ಅವರು ಸಹ ಬಹಳ ಉತ್ತಮವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ವಿ, ಪುಸ್ತಕಗಳನ್ನ ಜೋಡಿಸ್ತಾ ಇದ್ವಿ. ಅಡಿಗೆ ಮನೆಯಲ್ಲಿ ತಿನ್ನೋದಕ್ಕೆ ನಮ್ಮ ಮೇಡಮ್ ರಮಾ ಮೇಡಮ್ ಅವಕಾಶ ಮಾಡಿಕೊಟ್ಟಿದ್ರು. ಅವತ್ತು ನಾವೆಲ್ಲ ನಮ್ಮ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಯಾರ್ಯಾರು ನಾವು ಮನೆಗೆ ಹೋಗ್ತಾ ಇದ್ವಿ, ಅವ್ರು ನಮ್ಮೆಲ್ಲರಿಗೂ ಸಹ ಅನ್ನದವ್ವ ರಮಾದೇವಿ ಮೇಡಮ್ ಅವರು ಅವತ್ತು ನಮಗೆ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಾವು ಎಷ್ಟು ಅವಾಗ ನಾವೇನಂತಂದ್ರೆ ಗುರುಗಳ ಮನೆಯಲ್ಲಿ ಊಟನೂ ಮಾಡ್ತಿದ್ವಿ, ಪಾಠನೂ ಕೇಳ್ತಾ ಇದ್ವಿ, ಹಾಗೇನೆ ಪುಸ್ತಕನೂ ಜೋಡಿಸ್ತಾ ಇದ್ವಿ.
ಕಾಯ್ತಾ ಇದ್ದವರು ಗೆಳೆಯ ಗಂಗಾಧರ್. ಸೊ ಅವರಿಗೆ ಸಿದ್ಧಲಿಂಗಯ್ಯನವರ ಹೆಸರಿನಲ್ಲಿ ಮೊದಲ ಬಾರಿಗೆ ಒಂದು ಪ್ರಶಸ್ತಿ ಕೊಡ್ತಾ ಇದ್ರಲ್ಲ, ನೀವು ಬೆಳ್ಳಿ ಪದಕನಾದ್ರೂ ಕೊಡಿ, ಚಿನ್ನದ ಪದಕನಾದ್ರೂ ಕೊಡಿ, ಕಂಚಿನ ಪದಕನಾದ್ರೂ ಕೊಡಿ, ಏನು ಕೊಡದಲೇ ಇರಿ. ಆ ಥರದ ಒಂದು ಇದಕ್ಕೆ ನಮ್ಮ ಗಂಗಾಧರ್ ಭಾಜನರಾಗಿರೋದು ಮತ್ತು ಅವರನ್ನು ಆಯ್ಕೆ ಮಾಡಿರುವ ನಮ್ಮ ಶಿವಶಂಕರ್, ವಿಜಯ್ ಕುಮಾರ್ ಮತ್ತಿತರ ಎಲ್ಲ ಈ ನೌಕರರ ಸಂಘದ ಸಮನ್ವಯ ಸಮಿತಿ ಎಲ್ಲ ಗೆಳೆಯರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಸಭೆಗೆ ಮೇಡಮ್ ರಮಾಕುಮಾರಿ ಅಂತ ಸಂದರ್ಭದಲ್ಲಿ ಅವರೇನು ನಾನು ಹೆಚ್ಚು ನೋಡ್ತಾ ಇರಲಿಲ್ಲ. ಆದರೆ ಮೇಷ್ಟ್ರು ಹೋದ್ಮೇಲೆ ಮೇಷ್ಟ್ರು ಏನ್ ಚಿಂತನೆಗಳನ್ನ ಲೋಕಕ್ಕೆ ಹೇಳಿದ್ರು ಅದನ್ನೆಲ್ಲ ಕಡೆ ತಗೊಂಡೋಗ್ಬೇಕು ಅಂತ ಮೇಡಮ್ ಅವರು ಮತ್ತು ಅವ್ರ ಮಗಳು ಡಾಕ್ಟರ್ ಮಾನಸ ಒಂದು ಸಿದ್ಧಲಿಂಗಯ್ಯನವರ ಹೆಸರಿನಲ್ಲಿ ಒಂದು ಸಂಘಟನೆಯನ್ನೇ ಮಾಡಿ ನಮ್ಮ ಗಂಗಾಧರರು ಎಲ್ಲರೂ ಸೇರ್ಕೊಂಡು ಪ್ರತಿ ತಿಂಗಳು, ವಿಜಯ್ ಕುಮಾರ್ ಹೇಳಿದ್ರಲ್ಲ ಹಾಗೆ ಪ್ರತಿ ತಿಂಗಳು ಸಿದ್ಧಲಿಂಗಯ್ಯನವರ ಹೆಸರಿನಲ್ಲಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಅವರು ಮೇಡಮ್ ಏರ್ಪಾಟ್ ಮಾಡ್ತಾ ಇದ್ದಾರೆ. ಇವತ್ತು ಅವರು ನಟರಾಜ್ ಅವರು ಈಗ ಕೆಎಎಸ್ ಅಧಿಕಾರಿಗಳಾಗಿ ಮುನಿಯಪ್ಪನವರಿಗೆ ಆಪ್ತ ಕಾರ್ಯದರ್ಶಿಗಳಾಗಿದ್ದಾರೆ ಮತ್ತು ಲಕ್ಷ್ಮಮ್ಮನವರು ಇದ್ದಾರೆ. ಹಾಗೆ ಮತ್ತೊಬ್ಬ ಗೆಳೆಯ ಡಾಕ್ಟರ್ ಸತೀಶ್ ಕುಮಾರ್ ಹೊಸ್ಮನಿಯವರು ಇದ್ದಾರೆ. ತುಂಬಾ ಜನ, ಉಮಾದೇವಿಯವರು ಇರ್ಬೋದು, ಆಮೇಲೆ ನರೇಂದ್ರ ಕುಮಾರ್, ಬಹಳ ಜನ, ಎಲ್ಲ ಹೊಸಬರು ಬಹಳ ಜನ ಇದ್ದೀರಿ.
ಸರ್ ಅವರಿಗೆ ಎಲ್ಲ ನಮ್ಮ ಸಂಘದ ಗೌರವಾಧ್ಯಕ್ಷರು ಬಾಲಕೃಷ್ಣಪ್ಪ ಆಗಿರ್ಬೋದು, ವಿಜಯಕುಮಾರ್ ಅವರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳು ಬಹಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಖಜಾಂಚಿ ಕಾರ್ಯಕಾರಿ ಸಮಿತಿಗೆ ನಮ್ಮ ಉದ್ಘಾಟನೆಯನ್ನು ಮಾಡಿರತಕ್ಕಂತಹ ರಾಜ್ ಸರ್ ಅವರ ಭಾಷಣವನ್ನ ಯಾರಾದರೂ ವಿಡಿಯೋ ಮಾಡಿದ್ರೆ ಈ ಸಂಖ್ಯೆಗೆ, ಅವರ ಮೊಬೈಲ್ ಸಂಖ್ಯೆಗೆ ತಾವು ವಿಡಿಯೋವನ್ನ ಹಂಚಿಕೊಳ್ಬೇಕು ಅಂತೇಳಿ ಈಗಾಗಲೇ ಎನ್.ಎನ್. ಮುಕುಂದರಾಜ್ ಸರ್ ಅವರು ಹೇಳಿದ್ದಾರೆ. ಮೊಬೈಲ್ ಸಂಖ್ಯೆ 82174
ಯಾರಾದ್ರೂ ಮಾಡಿದ್ರೆ ದಯವಿಟ್ಟು ಕಳಿಸಿ.
821 821 748 7135. ನಮ್ಮ ಸಂಸ್ಥೆಯು ಏನು ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ ಇದೆ, ಎಲ್ರಿಗೂ ಸಂವಿಧಾನವನ್ನ ಪುಸ್ತಕವನ್ನ ನೀಡಿದ್ದಾರೆ. ವಿಶೇಷವಾದಂತಹ ಅಭಿನಂದನೆಗಳನ್ನ ಇಡೀ ನಮ್ಮ ಸಮನ್ವಯ ಸಮಿತಿಗೆ, ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಎಲ್ರಿಗೂ.